ಜಮೀನುಗಳು ಅಕ್ಕಪಕ್ಕದಲ್ಲಿರೋದನ್ನೆಲ್ಲ ಮಾರ್ಕೊಂಡು ಈಗ ಮತ್ತೆ ಪೋಡಿ ಮಾಡ್ಕೊಳ್ಳುವಂಥದ್ದು ಮಾಡ್ತಾ ಇರೋಂಥವ್ರು, ಅಂತವ್ರಿಗೆ ಸಪೋರ್ಟ್ ಮಾಡೋಂಥವ್ರು ಯಾವನೇ ಇರ್ಲಿ ನನ್ ಮಗ, ಅಂತವ್ರಿಗೆ ಸಪೋರ್ಟ್ ಮಾಡೋಂಥವ್ರು ಯಾವನೇ ಇರ್ಲಿ ನನ್ ಮಗ. ಅದಕ್ಕೆ ಒಂದಷ್ಟು ಜನ ಅಧಿಕಾರಿಗಳು ಕೂಡ ಶಾಮೀಲಾಗಿರುವಂತದ್ದು ಕೂಡ ಈಗಾಗಲೇ ಡಿ ಸಿ ಅವರಿಗೆ ನಾವು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇವೆ. ಯಾವನ ಬಂದು ನಿಮ್ ಮನೆ ತೆರವು ಮಾಡಕ್ ಬಂದಿದ್ದಾನೆ ಅಂದ್ರೆ ಅವನು ಗೂಂಡ ಅಂತ ಅರ್ಥ, ಗೊತ್ತಾಯ್ತಾ? ನಿಮ್ ಮನೆಯಲ್ಲಿ ಪರ್ಕೆಗಳು ಚಪ್ಪಲಿಗಳು ಏನು ಇಲ್ವಾ? ಇಲ್ಲ ನಿಮ್ಗೇನ ಧೈರ್ಯ ಇಲ್ವಾ? ನಿಮ್ಗೆ ಹಕ್ಕುಪತ್ರ ಕೊಟ್ಟು ನಿಮ್ ಮನೆ ಅಂತ ರಿಜಿಸ್ಟರ್ ಮಾಡ್ಕೊಟ್ಮೇಲೇನು ಭಯ ಪಡ್ತೀರಾ ನೀವು ಅಂದ್ರೆ ಮತ್ತೆ ಬೆಂಗಳೂರು ಖಾಲಿ ಮಾಡ್ಕೊಂಡು ಹೋಗ್ಬಿಡಿ ನೀವು. ನಿಮ್ಗೆ ಇಲ್ಲಿರಕ್ಕೆ ಧೈರ್ಯನೂ ಇಲ್ಲ, ಶಕ್ತಿನೂ ಇಲ್ಲ. ಅವರನ್ನ ಖಾಲಿ ಮಾಡಿಸೋ ಅಂತ ಧೈರ್ಯ ಬರುತ್ತೆ ಅಂತ ಹೇಳಿದ್ರೆ ಏನು, ಭೂಗಳರು ಜಮೀನುಗಳನ್ನ ಅವನು ಯಾವನೇ ಇರ್ಬೋದು, ಇದ್ರಿಂದ ಅವನು ಎಷ್ಟು ದೊಡ್ಡವನೇ ಆಗಿರ್ಬೋದು, ಯಾವ ಸರ್ಕಾರ ಆದ್ರೂ ಇರ್ಬೋದು, ಆದ್ರೆ ಇದು ಸರ್ಕಾರಿ ಜಾಗ, ಮುಲಾಜಿಲ್ದೆ ಒದ್ದು ಒಳಗಾಕುವಂತ ಕೆಲಸವನ್ನ ನಾವು ಮಾಡಿಸ್ತೇವೆ. ಯಾವ ಕಾರಣಕ್ಕೂ ಇದನ್ನ ಬಿಡೋದಿಲ್ಲ. ನಾವೆಲ್ಲ ಯಾಕೆ ಹೆದರ್ಬೇಕು? ಇಂಥ ಗೂಂಡಾಗಳನ್ನೆಲ್ಲ ನಾವು ತುಂಬಾ ಜನ ನೋಡಿದೀವಿ, ನಮಗೂ ಗೊತ್ತಿದೆ. ಇಲ್ಲೊಂದು ಬೀಟ್ ಹಾಕಿ ಪೊಲೀಸ್ ಅವ್ರಿಗೆ ಒಂದ್ ಬೀಟ್ ಹಾಕ್ಬಿಟ್ಟು ಇಲ್ಲೇ ಒಂದು ಸೈನ್ ಮಾಡ್ಬಿಟ್ಟು ಹೋಗೋ ತರ ಮಾಡಿ ಸರ್. ಅವ್ರು ಯಾರು ಒಳಗಡೆ ಬರ್ದಾಗ ನೋಡ್ಕೊಳ್ಳಿ ಸರ್, ದಯವಿಟ್ಟು ಸರ್. ಕಡೆಯಿಂದ ಸೈನ್ ಹಾಕಿ.
ಯಾರಾದ್ರೂ ಒಬ್ರು ಹೇಳ್ರಿ.
ಅಲ್ಲ, ಗೊತ್ತಿಲ್ಲ ನಮ್ಗೆ, ಈಗ ಹೇಳ್ತಾ ಇರೋದು ಅವರು ಮೇಡಮ್ ಮಾತ್ರ ಗೊತ್ತಿದ್ದು. ಇನ್ಯಾವ
Bengaluru ಇನ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರವಾಗಿರುವಂತಹ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಹೊಸಪಾಳ್ಯ ಗ್ರಾಮದ ಸರ್ವೆ ನಂಬರ್ ನಲವತ್ತ್ ಮೂರರಲ್ಲಿನ ಸರ್ಕಾರಿ ಭೂಮಿಯನ್ನ ಬಂಡೇಪಾಳ್ಯ, ಅಣ್ಣಮ್ಮನಪಾಳ್ಯದ ನಿವಾಸಿಗಳಿಗೆ ಈಗಾಗಲೇ ಹಕ್ಕುಪತ್ರಗಳನ್ನ ವಿತರಿಸಲಾಗಿದೆ. ಆದರೆ ಖಾಸಗಿಯವರು ಅಕ್ರಮವಾಗಿ ಈ ಒಂದು ಸರ್ಕಾರಿ ಭೂಮಿಯನ್ನ ಕಬಳಿಸಲು ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸ್ ಅನ್ನ ತಯಾರಿಸಿಕೊಂಡು ಬಂದಿದ್ದಾರೆ ಅಂತ ಹೇಳಿ ಗಂಭೀರವಾದಂತಹ ಆರೋಪಗಳನ್ನ ಶಾಸಕ ಸತೀಶ್ ರೆಡ್ಡಿರವರು ಆ ಒಂದು ಭೂ ಕಬಳಿಕೆದಾರರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿನ ನಿವಾಸಿಗಳು ಸಭೆ ನಡೆಸಿ ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ಅವರ ವಿರುದ್ಧವೂ ಕೂಡ ಗರಂ ಆಗಿದ್ದಂತಹ ಶಾಸಕ ಸತೀಶ್ ರೆಡ್ಡಿರವರು, ನೀವೆಲ್ಲರೂ ಒಟ್ಟಾಗಬೇಕು, ನಾನು ನಿಮ್ಮೊಟ್ಟಿಗೆ ಇರ್ತೇನೆ, ನೀವು ಎದುರಿಸ್ಲಿಲ್ಲ ಅಂದ್ರೆ ನಿಮ್ಮನ್ನ ಎದುರಿಸ್ತಾರೆ ಮತ್ತು ನಿಮ್ಮ ಹಕ್ಕುಪತ್ರಗಳನ್ನ ಕಸಿದುಕೊಳ್ತಾರೆ, ನೀವು ಯಾರಿಗೂ ಭಯ ಪಡುವಂತ ಅವಶ್ಯಕತೆ ಇಲ್ಲ, ನಾನು ನಿಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಇಲ್ಲಿ ಈಗಾಗಲೇ ಈ ಒಂದು ಸರ್ಕಾರಿ ಭೂಮಿಯಲ್ಲಿ ಬಡವರಿಗೆ ಹಕ್ಕುಪತ್ರಗಳನ್ನು ವಿತರಿಸಲಾಗಿದ್ದು, ನೀವು ಅವರ ರಕ್ಷಣೆಗೆ ನಿಲ್ಬೇಕಾ ಅಥವಾ ಭೂ ಕಬಳಿಕೆದಾರರ ಪರವಾಗಿ ನಿಲ್ಲಬೇಕಾ ಅಂತೇಳಿ ಪ್ರಶ್ನಿಸಿ ಅವರ ವಿರುದ್ಧವೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಒಂದು ವಿಡಿಯೋಗಳು ಇದೀಗ ವೈರಲ್ ಆಗಿವೆ. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಸತೀಶ್ ರೆಡ್ಡಿರವರು ಏನೆಲ್ಲ ಆಕ್ರೋಶವನ್ನು ವ್ಯಕ್ತಪಡಿಸಿದರು, ಇನ್ನು ಆ ಭೂ ಕಬಳಿಕೆದಾರರು ಯಾರು ಎಂಬುವಂಥದ್ರ ಬಗ್ಗೆಯೂ ಕೂಡ ಒಂದಷ್ಟು ಮಾಹಿತಿಯನ್ನ ನೀಡಿದ್ದಾರೆ. ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಕಳೆದ ಒಂದು ನಾಲ್ಕೈದು ತಿಂಗಳಿಂದ ನಿರಂತರವಾಗಿ ಏನು ಸರ್ಕಾರಿ ಜಮೀನನ್ನ ಸರ್ವೆ ನಂಬರ್ ನಲವತ್ಮೂರಲ್ಲಿ ಹಿಂದೆ ಜಮೀನುಗಳು ಅಕ್ಕಪಕ್ಕದಲ್ಲಿರೋದನ್ನೆಲ್ಲ ಮಾರ್ಕೊಂಡು ಈಗ ಮತ್ತೆ ಪೋಡಿ ಮಾಡ್ಕೊಳ್ಳುವಂಥದ್ದು, ಅದಕ್ಕೆ ಒಂದಷ್ಟು ಜನ ಅಧಿಕಾರಿಗಳು ಕೂಡ ಶಾಮೀಲಾಗಿರುವಂಥದ್ದು ಕೂಡ ಈಗಾಗಲೇ ಡಿ ಸಿ ಅವರಿಗೆ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಆ ಕಂಪ್ಲೇಂಟ್ ಚಾಲನೆಯಲ್ಲಿದ್ದು ಮತ್ತೆ ಇಲ್ಲಿ ಸರ್ಕಾರಿ ಜಮೀನು ಅಂತ ಬೋರ್ಡ್ ಹಾಕಿದ್ರು ಕೂಡ ಆ ಜಾಗವನ್ನ ಅತಿಕ್ರಮ ಮಾಡ್ಕೊಳ್ಳೋದಕ್ಕೆ ಮತ್ತೆ ಇಲ್ಲಿ ನಾವು ಬಡವರಿಗೆ ಸರ್ಕಾರದಿಂದ ಡಿ ಸಿ ಅವರು ಮತ್ತೆ ಎ ಸಿ ಅವರು, ತಹಸೀಲ್ದಾರ್ ಅವರು ನಾವು ಎಲ್ಲ ಸೇರಿ ಹಕ್ಕುಪತ್ರಗಳನ್ನು ಕೊಟ್ಟಿದ್ರು ಕೂಡ ಅವರನ್ನ ಖಾಲಿ ಮಾಡಿಸೋಂಥ ಧೈರ್ಯ ಬರುತ್ತೆ ಅಂತ ಹೇಳಿದ್ರೆ ಏನು ಭೂಗಳರು ಜಮೀನುಗಳನ್ನ, ಸರ್ಕಾರಿ ಜಮೀನುಗಳನ್ನ ವಿಶೇಷವಾಗಿ ಈ ರೀತಿ ಕಬಳಿಸ್ಕೊಳ್ಳೋ ಅಂತ ಕೆಲಸವನ್ನ ಮಾಡ್ತಾ ಇರೋಂಥವ್ರು, ಅಂಥವ್ರಿಗೆ ಸಪೋರ್ಟ್ ಮಾಡೋ ಅಂಥವ್ರು ಯಾವನೇ ಇರ್ಲಿ ನನ್ನ ಮಗ, ಅಂಥವ್ರಿಗೆಲ್ಲರಿಗೂ ಕೂಡ ಇವತ್ತು ಹೇಳೋ ಅಂಥದ್ದು ಇಷ್ಟೇ. ನಮ್ಮ ಕ್ಷೇತ್ರದಲ್ಲಿ ಯಾರೋ ಬಡವ್ರ ಮನೆ ಕಟ್ಕೊಂಡಿದ್ರೆ ನಾವು ಅವ್ರಿಗೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಸರ್ಕಾರಿ ಜಮೀನನ್ನ ಬಲ ಉಪಯೋಗಿಸಿ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಅನ್ನ ತಯಾರು ಮಾಡಿಕೊಂಡು ಸರ್ಕಾರಿ ಜಮೀನುಗಳನ್ನ ಕಬಳಿಸ್ತಾರೆ ಅಂತ ಹೇಳಿದ್ರೆ ನಾವ್ಯಾರು ಸತ್ತೋಗಿಲ್ಲ, ನಾವೆಲ್ಲ ಬದುಕಿದ್ದೀವಿ, ನಿಮ್ ಜೊತೆ ನಾವಿದ್ದೇವೆ. ಸರ್ಕಾರಿ ಜಮೀನನ್ನ ನಾವೆಲ್ಲ ಸೇರಿ ಉಳಿಸುವಂತ ಕೆಲಸವನ್ನ ನಾವು ಮಾಡೋಣ. ತಾವೆಲ್ಲ ಕಳೆದ ಒಂದು ಎರಡು ತಿಂಗಳಿಂದಲೂ ಕೂಡ ನನ್ನ ಭೇಟಿ ಮಾಡಿದ್ರಿ, ಮತ್ತೆ ನಿನ್ನೆ ಮೊನ್ನೆ ನಿರಂತರವಾಗಿ ತಾವೆಲ್ಲ ಭೇಟಿ ಮಾಡಿದ್ದೀರ. ನಿಮ್ಗೆಲ್ಲ ಒಂದು ಚೆನ್ನಾಗಿ ಗೊತ್ತಿರ್ಲಿ, ಒಂದು ಸಾರಿ ನಿಮ್ಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸರ್ಕಾರ ಜಾಗ ನಿಮ್ದು. ಯಾವನ ಬಂದು ನಿಮ್ ಮನೆ ತೆರವು ಮಾಡಕ್ ಬಂದಿದ್ದಾನೆ ಅಂದ್ರೆ ಅವನು ಗೂಂಡ ಅಂತ ಅರ್ಥ, ಗೊತ್ತಾಯ್ತಾ? ನಿಮ್ ಮನೆಯಲ್ಲಿ ಪರ್ಕೆಗಳು ಚಪ್ಪಲಿಗಳು ಏನಿಲ್ವಾ? ಇಲ್ಲ ನಿಮ್ಗೇನ ಧೈರ್ಯ ಇಲ್ವಾ? ನಿಮ್ಗೆ ಹಕ್ಕುಪತ್ರ ಕೊಟ್ಟು ನಿಮ್ ಮನೆ ಅಂತ ರಿಜಿಸ್ಟರ್ ಮಾಡ್ಕೊಟ್ಟ ಮೇಲೆ ಭಯ ಪಡ್ತೀರಾ ನೀವು ಅಂದ್ರೆ ಮತ್ತೆ ಬೆಂಗಳೂರು ಖಾಲಿ ಮಾಡ್ಕೊಂಡು ಹೋಗ್ಬಿಡಿ ನೀವು. ನಿಮ್ಗೆ ಇಲ್ಲಿರಕ್ಕೆ ಧೈರ್ಯನೂ ಇಲ್ಲ, ಶಕ್ತಿನೂ ಇಲ್ಲ. ಹಂಗೆ ತಾನೇ ಮಾಡ್ಬೇಕು ನೀವು. ನಿಮ್ಗೆ ಏನಾದ್ರೂ ಧೈರ್ಯ ಅನ್ನೋದಿದ್ರೆ ಏನೀಗೆಲ್ಲ ತಾವು ಮುಂದೆ ಬಂದಿದ್ದೀರಾ. ಈಗ ಕಂಪ್ಲೇಂಟ್ ಅನ್ನ ಕೂಡ ನಾವು ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ, ರೆವಿನ್ಯೂ ಅಧಿಕಾರಿಗಳ ಕಡೆಯಿಂದ ಕೊಡಿಸಿದ್ದೇವೆ. ಮತ್ತೆ ನೀವು ಸಾರ್ವಜನಿಕರು ಯಾರು ಈ ರೀತಿ ಗೂಂಡಾವರ್ತನೆ ಮಾಡ್ತಾ ಇದ್ದಾರೆ ಅಂತೇಳಿ ಸರ್ಕಾರಿ ಜಮೀನನ್ನ ಕಬಳಿಸ್ಕೊಳಕ್ ಬಂದಿದ್ದಾರೆ ಅಂತವ್ರ ವಿರುದ್ಧ ಇವತ್ತೇನು ನಾವು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ, ಅದು ಸೀರಿಯಸ್ ಆಗಿ ಖಂಡಿತ ಪೊಲೀಸ್ ಅವ್ರು ತೆಗೆದುಕೋತಾರೆ. ಇಲ್ಲ ಅಂದ್ರೆ ಈ ವಿಷಯವನ್ನ ನಾನು ಅಸೆಂಬ್ಲಿಯಲ್ಲಿ ತೆಗೆಯುವಂತ ಕೆಲಸ ನಾನು ಮಾಡ್ತೇನೆ. ಸರ್ಕಾರಿ ಜಮೀನುಗಳನ್ನ ಉಳಿಸುವಂಥದ್ದು ಎಲ್ಲರ ಧರ್ಮ. ಅದು ಎಂ ಎಲ್ ಎ ಇಂದ ಹಿಡಿದು ಸಾರ್ವಜನಿಕರಿಂದ ಹಿಡಿದು ಸರ್ಕಾರಿ ಅಧಿಕಾರಿಗಳು ಎಲ್ಲರೂ ಸೇರಿ, ನಾವೆಲ್ಲ ಸೇರಿ ನಾವು ಸರ್ಕಾರಿ ಜಮೀನನ್ನು ಉಳಿಸ್ಬೇಕಾಗಿರುವಂಥದ್ದು ನಮ್ಮ ಧರ್ಮ. ಇವತ್ತು ತಾವೆಲ್ಲ ಬೀದಿ ಬಂದಿರೋವಂಥದ್ದು ನಿಜವಾಗ್ಲೂ ಖುಷಿ ಆಗಿರುವಂಥ ಸಂಗತಿನೇ. ಯಾಕೆಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ಯಾರು ಮನೆಗಳನ್ನ ಕಟ್ಕೊಂಡಿದ್ರೆ ಅವ್ರಿಗೆ ಹಕ್ಕುಪತ್ರಗಳನ್ನ ಹಿಂದೆನೆ ಕೊಟ್ಟಿದ್ದೀವಿ. ಇನ್ನೂ ಒಂದಷ್ಟು ಹಕ್ಕುಪತ್ರಗಳು ಕೊಡ್ಬೇಕಿದೆ. ತುಂಬಾ ಜನ ಮನೆ ಕಟ್ಕೊಳ್ಳೋರು ಕಟ್ಕೊಂಡಿದ್ದಾರೆ, ಕಟ್ತಾ ಇದ್ದಾರೆ. ಅಂಥವ್ರಿಗೂ ಕೂಡ ತುಂಬಾ ವರ್ಷಗಳಿಂದ ವಾಸ ಆಗಿರೋಂಥವ್ರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು. ಯಾರಿಗಾದ್ರೂ ಒಬ್ಬನಿಗೆ ತೊಂದರೆ ಮಾಡಿದ್ರೆ ಎಲ್ಲ ಒಗ್ಗಟ್ಟಾಗ್ಬೇಕು. ನೀವು ಎಲ್ಲ ಒಗ್ಗಟ್ಟಾಗ್ಲಿಲ್ಲ ಅಂತ ಹೇಳಿದ್ರೆ ಇವ್ರು ಯಾರು ದಾರಿಗೆ ಬರೋದಿಲ್ಲ. ನಾನು ನಾಲ್ಕು ಬಾರಿ ಎಂ ಎಲ್ ಎ ಆಗಿದ್ದೀನಿ ಇಲ್ಲಿ. ಯಾವತ್ತಾದ್ರೂ ಎಲ್ಲಾದ್ರೂ ಒಂದೇ ಒಂದ್ ಅಡಿ ಹಾಕೊಂಡಿರೋದು ನಿಮ್ಗೆ ಏನಾದ್ರೂ ಗುರ್ತಿದ್ಯಾ? ಅಥವಾ ಯಾರಿಗಾದ್ರೂ ಬಂದು ಇಂಥವ್ರಿಗೆ ಬಿಟ್ಕೊಟ್ಬಿಟ್ರಿ ಜಾಗ ಅಂತ ಹೇಳಿರೋದು ಎಲ್ಲಾದ್ರೂ ಇದೆಯಾ? ಇಲ್ಲ ನಿಮ್ಮ ಹತ್ರ ಏನಾದ್ರೂ ಕಾಫಿ ಗೀಫಿ ಏನೋ ಕುಡ್ದಿದೀವಾ? ಈ ಹಕ್ಕುಪತ್ರಗಳು ಕೊಟ್ಟಾಗ್ಲೋ ಅಥವಾ ನಿಮ್ಮ ಮನೆಗಳು ಕೊಟ್ಟಾಗ್ಲೋ ಮನೆಗಳು ಕಟ್ಕೊಟ್ಟಾಗ್ಲೋ, ಹಾ ಇಡೀ ನನ್ನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವತ್ತೂ ಕೂಡ ಇಂಥ ಕೆಟ್ಟ ಕೆಲಸಗಳಿಗೆ ಸಪೋರ್ಟ್ ಮಾಡಲ್ಲ. ಅವನು ಯಾವನೇ ಇರ್ಬೋದು, ಇದ್ರಿಂದ ಅವನು ಎಷ್ಟು ದೊಡ್ಡವನೇ ಆಗಿರ್ಬೋದು, ಯಾವ ಸರ್ಕಾರ ಆದ್ರೂ ಇರ್ಬೋದು, ಆದ್ರೆ ಇದು ಸರ್ಕಾರಿ ಜಾಗ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದು ಯಾರೋ ಪ್ರೈವೇಟೋ ಅಥವಾ ಇನ್ನೊಂದು ಇದಲ್ಲ, ಇದು ಸರ್ಕಾರಿ ಜಾಗ. ಯಾರು ಬೇರೆ ಕಡೆ ಸರ್ವೆ ನಂಬರ್ ಇರೋದನ್ನ ತಗೊಂಬಂದಿಲ್ಲಿ ಜಾಗವನ್ನ ಕಬಳಿಸ್ಕೋತಾರೆ, ಅಂಥವ್ರನ್ನು ನಾವು ಸುಮ್ಮನೆ ಬಿಟ್ಬಿಟ್ಟು ಆರಾಮಾಗಿ ಅವ್ರನ್ನ ಓಡಾಡ್ಕೊಳಕ್ ಬಿಟ್ಬಿಟ್ರೆ ಯಾವ ಕಾರಣಕ್ಕೂ ಇದು ಸಹಿಸುವಂಥದ್ದಲ್ಲ. ಅವನು ಯಾವನೇ ಇರ್ಲಿ, ಅವನು ಎಂಥ ದೊಡ್ಡ ವ್ಯಕ್ತಿನೇ ಇರ್ಲಿ, ಮುಲಾಜಿಲ್ದೆ ಒದ್ದು ಒಳಗಾಕುವಂತ ಕೆಲಸವನ್ನ ನಾವು ಮಾಡಿಸ್ತೇವೆ. ಯಾವ ಕಾರಣಕ್ಕೂ ಇದನ್ನ ಬಿಡೋದಿಲ್ಲ. ಇದ್ರ ಜೊತೆಗೆ ರಾಮ ದೇವಸ್ಥಾನದ ಒಂದು ಎಕರೆ ಜಮೀನು ಕೂಡ ಅದನ್ನು ಕೂಡ ಅತಿಕ್ರಮ ಪ್ರವೇಶ ಮಾಡಿದ್ದಾರೆ. ಒಂದು ಎಕರೆ ಜಮೀನು ಹಿಂದೆ ರಾಮಾಂಜನೇಯ ಅವರು D C, special D C ಆಗಿದ್ರು. ಅವ್ರಿಗೆಲ್ಲ ಗ್ರಾಮಸ್ಥರು ರಿಕ್ವೆಸ್ಟ್ ಮಾಡಿ ಆ ಜಾಗ ದೇವಸ್ಥಾನಕ್ಕೆ ಬಿಡಬೇಕು ಅಂತೇಳಿ ಅದಕ್ಕೆ ಸ್ಕೆಚ್ ಆಗಿದೆ, ಅದಕ್ಕೆ ಡಾಕ್ಯುಮೆಂಟ್ ಆಗಿದೆ, ಮತ್ತೆ ಆಗ್ಲೇ ಡಿ ಸಿ ಅವ್ರು ಬಿಡುಗಡೆ ಮಾಡಿ ಆ ಒಂದು ದೇವಸ್ಥಾನವನ್ನ ಕಟ್ಟಲಿಕ್ಕೆ ಬೇಕಾದಂತ ಎಲ್ಲವನ್ನ ಮಾಡಿದ್ದಾರೆ. ಆದ್ರೆ ಈ ಗೂಂಡಾಗಳಿಗೆ ಎಷ್ಟು ಧೈರ್ಯ ಇದೆ ಅಂತ ಹೇಳಿದ್ರೆ ವಾದ ಮಾಡೋಂಥದ್ದು, ಸರ್ಕಾರಿ ಜಮೀನನ್ನ ನಾವು ಮಾಡ್ಕೊಂಡ್ಬಿಟ್ಟಿದೀವಿ ಅಂತ ವಾದ ಮಾಡೋಂಥವನ್ನ ನಾವು ನೋಡ್ತಾ ಇದ್ದೀವಿ. ಅಂಥವ್ರಿಗೆ ಯಾವ ರೀತಿ ಪಾಠ ಕಲಿಸ್ಬೇಕೋ ನಾವೆಲ್ಲ ಸೇರಿ ಕಲ್ಸೋಣ. ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ. ಇವತ್ತು ಕಂಪ್ಲೇಂಟ್ ಅನ್ನ ನಾವೇನು ಕೊಟ್ಟಿದ್ದೇವೆ, ಆ ಕಂಪ್ಲೇಂಟ್ ಅನ್ನ ಇದ್ ಮಾಡಿ ನಮ್ಮ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ತಕ್ಷಣ ಅವ್ರನ್ನ ಬಂಧಿಸ್ಬೇಕು. ಮತ್ತೆ ಅವ್ರನ್ನ ಎಡೆಮುರಿ ಕಟ್ಟಿ ಜೈಲಿಗೆ ಕಳಿಸ್ಲಿಲ್ಲ ಅಂದ್ರೆ ಇಂಥವ್ರು ಎನ್ಕ್ರೋಚ್ ಮಾಡ್ತಾ ಇರ್ತಾರೆ, ಪಾಪ ಮಹಿಳೆಯರಿಗೆ ಇನ್ನೊಬ್ಬರಿಗೆಲ್ಲ ಭಯ ಪಡಿಸ್ತಾನೆ ಇರ್ತಾರೆ. ಆದ್ರಿಂದ ತಕ್ಷಣ ಆ ಕ್ರಮ ತೆಗೆದುಕೋಬೇಕಾಗಿದೆ. ಅದನ್ನ ಮಾಡುವಂತ ಕೆಲಸವನ್ನ ತಕ್ಷಣ ಮಾಡಬೇಕು ಅಂತ ಮತ್ತೊಮ್ಮೆ ಪೊಲೀಸ್ ಅಧಿಕಾರಿಗಳಿಗೆ ಮತ್ತೆ ರೆವಿನ್ಯೂ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ತಾವೆಲ್ಲ ಗಟ್ಟಿಯಾಗಿರಿ, ಧೈರ್ಯವಾಗಿರಿ. ಯಾವನಿಗೆ ಹೆದರ್ಬೇಕಾಗಿಲ್ಲ. ಎನ್ಕ್ರೋಚ್ ಮಾಡೋನ್ ಹೆದರ್ಬೇಕ್ರಿ, ನಾವೆಲ್ಲ ಯಾಕೆ ಹೆದರ್ಬೇಕು? ಇಂಥ ಗೂಂಡಾಗಳನ್ನೆಲ್ಲ ನಾವು ತುಂಬಾ ಜನ ನೋಡಿದೀವಿ, ನಮಗೂ ಗೊತ್ತಿದೆ. ನಾವು ಡಿ ಸಿ ಮುಂದೆ ಇದೆ, ನೀವು ಯಾರು ಏಕಾಏಕಿ ಒಳಗಡೆ ಹೋಗೋದ್ ಬೇಡ, ಅವರು ಯಾರು ಬರೋದ್ ಬೇಡ ಅಂತ ಹೇಳ್ತಾ ಇದ್ದೀವಿ ಸರ್. ಕರೆಕ್ಟಾ ಸರ್ ಇದು? ಅವರೇ ಏನಾದ್ರು ಒಳಗಡೆ ಬಂದ್ರೆ ನಾವೇನ್ ಮಾಡ್ಬೇಕು ಸರ್?
ಇಲ್ಲ ಇಲ್ಲ, ನಮ್ಮ ನಮ್ಮ ಗಮನಕ್ಕೆ ಬರಬೇಕು. ನಮ್ಮ ಗಮನಕ್ಕೆ ಬರಬೇಕು.
ಅಲ್ಲ, ನಿಮ್ ಗಮನಕ್ಕೆ ತಂದು ಅವ್ರು ಮತ್ತೆ
ಅವರು ತಹಸೀಲ್ದಾರ್ಗೆ ಕರ್ಕೊಂಡು ಬಂದು ತಹಸೀಲ್ದಾರ್ ಒಂದು ಅಡ್ವಾನ್ಸ್ ಕೊಟ್ಟು ಅವ್ರನ್ನ.
ಅಲ್ಲ ಅಲ್ಲ ಸರ್, ಅವ್ರು ಬಂದು ಒಳಗಡೆಗೆ ಬರಕ್ ಬಿಡಬಾರ್ದು ಅಂತ ನಾನು ಹೇಳೋದು.
ಹೌದು.
ಅವ್ರು ಮತ್ತೆ ಅದೇ ರೀತಿ ಒಳಗಡೆ ಬಂದು ರಾತ್ರಿ ಅಲ್ಲಿ ಕುತ್ಕೊಂಡ್ಬಿಟ್ಟು ಬೆಳಗ್ಗೆ ಯಾರನ್ನ ಕರ್ಕೊಂಡ್ಬಂದು ಇಲ್ಲಿ ಇಟ್ಬಿಟ್ರೆ ನಾವ್ ಯಾರು ಕೈ ಕಟ್ಕೊಂಡು ಕುತ್ಕೊಳ್ಳಲ್ಲ ಸರ್. ಅಲ್ಲ, ನಿಮ್ ನಿಮ್ಮ
ಅಲ್ಲ, ಯಾರು ಅವರು ಅವರೇ ಇದನ್ನ ಮಾಡೋದು ಬೇಡ ಸರ್, ನಮ್ಮ ಗಮನಕ್ಕೆ ತರಬೇಕು.
ಅದನ್ನೇ ಸರ್, ಅವ್ರು ಈಗ ಇಲ್ಲಿ ಪ್ರಾಬ್ಲಮ್ ಗೊತ್ತಿದೆ, ಇಲ್ಲೊಂದು ಬೀಟ್ ಹಾಕಿ ಪೊಲೀಸ್ ಅವ್ರಿಗೆ ಒಂದ್ ಬೀಟ್ ಹಾಕ್ಬಿಟ್ಟು ಇಲ್ಲೇ ಒಂದು ಸೈನ್ ಮಾಡ್ಬಿಟ್ಟು ಹೋಗೋ ತರ ಮಾಡಿ ಸರ್.
ಆ ಥರ ಏನಾದ್ರು ಬಂದರೆ ಈಗ ಆಗ್ತದೆ.
ಅವ್ರು ಯಾರು ಒಳಗಡೆ ಬರ್ದಂಗೆ ನೋಡ್ಕೊಳ್ಳಿ ಸರ್, ದಯವಿಟ್ಟು ಸರ್. ಇದನ್ನ ಮಾಡ್ಬೇಕಮ್ಮ, ನೀವು ಅಷ್ಟೇ ಸಹಕಾರ ಮಾಡಿ, ನಾವು ಕಾನೂನಿಗೆ ಗೌರವ ಕೊಡೋಣ. ನಮ್ಮ ಎ ಸಿ ಪಿ ಸಾಹೇಬ್ರು ಹೇಳಿದ್ದಾರೆ, ಆದ್ರಿಂದ ನೀವು ಯಾರು ಕೂಡ ಅಲ್ಲಿ ಒಳಗಡೆ ಹೋಗಿ ನಾವು ಯಾರಿಗೂ ತೊಂದರೆ ಕೊಡೋದು ಬೇಡ. ಅದಕ್ಕೆಲ್ಲ ಒಟ್ಟು ತೀರ್ಮಾನ ಆದ್ಮೇಲೆ ಅಲ್ಲಿ ಏನೇನ್ ಮಾಡ್ಬೇಕು ನಾನು ಹಕ್ಕುಪತ್ರಗಳಿರುವಂತವ್ರಿಗೆಲ್ಲ ಜಾಗ ಕೊಡ್ಸೋ ಜವಾಬ್ದಾರಿ ನಂದು. ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಧೈರ್ಯವಾಗಿರಿ, ನಿಮ್ಗೆ ಏನೂ ತೊಂದರೆ ಆಗಲ್ಲ, ನಾವು ನಿಮ್ ಪರವಾಗಿದ್ದೀವಿ. ಭಾರತ್ ಮಾತಾ ಕಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ. ಮನೆಗಳನ್ನ ಖಾಲಿ ಮಾಡ್ಸಕ್ ಬಂದಂತ ಗೂಂಡಾಗಳನ್ನ ಈಗಾಗಲೇ ಹಿಡಿದು ಪೊಲೀಸ್ ಅವ್ರು ಕೊಟ್ಟಿದ್ದೀವಿ ಅಲ್ವಾ? ನಿಮ್ಮಿಂದಲೇ ಕೊಟ್ಟಿದ್ದೀವ ಇಲ್ವಾ? ಈಗ ಅವ್ರೇನಾದ್ರೂ ಕ್ರಮ ಮಾಡ್ಲಿಲ್ಲ, ಮತ್ತೆ ಗೂಂಡಾಗಳು ಬಂದು ಇಲ್ಲೇನೋ ಗಲಾಟೆ ಮಾಡಿದ್ರೆ ನಾವೆಲ್ಲರೂ ಕೂಡ ಎಲ್ಲಿಗೋಗ್ಬೇಕು? ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ನಾವೆಲ್ಲ ಕುತ್ಕೊಳ್ಳೋಣ. ಬರ್ತೀರಾ ಇಲ್ವಾ? ಇಲ್ಲ, ನಾನೇನ್ ಬರಲ್ಲ, ಯಾರೋ ಹಾಕೊಂಡು ಹೋಗ್ಲಿ ಅಂತ ಬಿಟ್ಬಿಡ್ತೀನಿ, ನನಗೇನು ಅವಶ್ಯಕತೆ. ನಿಮಗ್ ತೊಂದರೆ ಆಗಿದ್ರೆ ಮಾತ್ರ ಬನ್ರಿ, ನನಗೇನು ಅವ್ರ ಬಗ್ಗೆ ಯಾವನ್ ಬಗ್ಗೆ ವೈಯಕ್ತಿಕ ದ್ವೇಷ ಇಲ್ಲ. ಸರ್ಕಾರಿ ಜಮೀನ್ ಯಾವನ್ ಹಾಕೊಂತಾರ ಅವರೆಲ್ಲ ನಮ್ಗೆ ವಿರೋಧಿಗಳೇ, ಅರ್ಥ ಆಯ್ತಾ? ಬಡವ್ರು ಕಟ್ಕೊಂಡ್ರೆ ನಾವು ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಂಡಿಲ್ಲ, ಕಾರಣ ಏನಂದ್ರೆ ಅವ್ನ್ ಬಡವ ಅಂತ. ಸಾಹುಕಾರ ಕಟ್ಕೊಂಡ್ರೆ ಬಿಟ್ಬಿಡ್ಬೇಕಾ? ಅವ್ನ ಜಮೀನು ಅಲ್ಲ, ಅವ್ನ ಜಮೀನ್ ಇರೋದು ಆ ಕಡೆ, ಅವ್ನ ಜಮೀನು ಈ ಕಡೆ ಆಗಿದ್ರೆ ನಾವು ಸುಮ್ಮನೆ ಆಗ್ಬಿಡ್ತಾ ಇದ್ವಿ. ಅವನ್ನೆಲ್ಲ ದಾಖಲೆ ತಂದು ತೋರಿಸ್ತಾ ಇರೋದೆಲ್ಲ ಆ ಕಡೆಗೆ. ಆದ್ರಿಂದ ದಯವಿಟ್ಟು ನೀವು ಯಾರಾದ್ರೂ ಇಲ್ಲಿ ಬಂದ್ರೆ ಧೈರ್ಯವಾಗಿ ಮಾತಾಡ್ಬೇಕು, ನೀವೇನ್ ಪುಕ್ಕಲ್ತನ ತೋರ್ಸಕ್ ಹೋಗ್ಬೇಡಿ, ಧೈರ್ಯವಾಗಿ ಮಾತಾಡ್ಬೇಕು. ಯಾರೇ ನಮ್ ಲೀಡರ್ಸ್ ಎಲ್ಲ ಇಲ್ಲಿರೋದು, ನೀವೆಲ್ಲ ಸುಮ್ನೆ ಎಲ್ಲ ಡ್ರಾಮಾ ಆಡೋದೆಲ್ಲ ಮಾಡಿದ್ರೆ ಆಗಲ್ಲ, ಗಟ್ಟಿಯಾಗಿ ನಿಂತ್ಕೋಬೇಕು. ಯಾವನ್ ಬಂದ್ರು ಇಲ್ಲಿ ಒಳಗಡೆ ಬಿಡ್ಬೇಡಿ.
ಈ ಪೊಲೀಸರ್ಗೂ ನಾವು ವಿಷಯ ತಿಳಿಸಿದೀವಿ, ತಹಸೀಲ್ದಾರ್ನು ಕರ್ಕೊಂಡ್ ಬಂದಿದ್ದೀವಿ ಇವತ್ತು. ಎಲ್ಲರಿಗೂ ಕೂಡ ನಾವು ವಿಷಯ ತಿಳಿಸಿ ಏನ್ ಫ್ರಾಡ್ ಆಗಿದೆ, ಯಾವ ಯಾವ್ದಾವ ದಾಖಲೆ ತಿದ್ದಿ ಏನೇನ್ ಮಾಡ್ಕೊಂಡಿದಾರೆ ಎಲ್ಲ ನಾವು ಹೇಳಿದೀವಿ. ಅರ್ಥ ಆಯ್ತಾ? ಯಾವನಾದ್ರೂ ಇಲ್ಲಿ ಒಳಗಡೆ ಬಂದ್ರೆ ತಕ್ಷಣ ಪೊಲೀಸ್ಗೆ ಫೋನ್ ಮಾಡಿ, ಇಂಟಿಮೇಟ್ ಮಾಡಿ. ಈ ಸರ್ಕಾರ ತೆರವು ಮಾಡಿರೋ ಜಾಗ ಬಂದು ಮತ್ತೆ ನಮ್ಗೆಲ್ಲ ಎದುರಿಸ್ತಾ ಇದ್ದಾರೆ, ರಕ್ಷಣೆ ಕೊಡ್ತೀರಾ ಇಲ್ಲ ಅಂತ ರೆಕಾರ್ಡ್ ಮಾಡಿ, ಅದನ್ನ ರಕ್ಷಣೆ ಮಾಡಿ ಅಂತ ಹೇಳ್ಬಿಟ್ಟು ಹಂಡ್ರೆಡ್ಗೂ ಫೋನ್ ಮಾಡಿ, ಪೊಲೀಸ್ ಇನ್ಸ್ಪೆಕ್ಟರ್ ನಂಬರ್ ಕೊಡ್ತೀವಿ ನಿಮ್ಗೆ, ಅವ್ರಿಗೂ ಮಾಡಿ. ಅವ್ರು ಏನಾದ್ರೂ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಾವೇ ಬರ್ತೀವಿ, ಹೋಗಿ ಪೊಲೀಸ್ ಸ್ಟೇಷನ್ ಮುಂದೆ ಕುತ್ಕೊಳ್ಳೋಣ. ಅರ್ಥ ಆಯ್ತಾ? ನೀವು ಯಾರು ಕೂಡ ಕಾನೂನನ್ನ ನಾವು ಕೈಗೆ ತಗೊಳ್ಳೋದು ಬೇಡ. ನಾವೆಲ್ಲ ಕಾನೂನಿಗೆ ಗೌರವ ಕೊಡುವಂತವ್ರು. ನಮಗೆ ತೊಂದರೆ ಆದಾಗ ನಮ್ಮ ಮನೆಗಳಿಗೆ ನುಗ್ಗಿ ಅವ್ರು ಖಾಲಿ ಮಾಡ್ಸಕ್ ಬಂದಾಗ ನಾವು ಇವತ್ತು ಏನ್ ಕ್ರಮ ಆಗ್ಬೇಕು ಅದನ್ನ ಮಾತ್ರ ಮಾಡಿದೀವಿ ಅಲ್ವಾ? ಅದರಿಂದ ದಯವಿಟ್ಟು ಎಲ್ಲರೂ ಅಷ್ಟೇ ಇಲ್ಲಿರುವಂತವ್ರು ಸ್ವಲ್ಪ ಗಟ್ಟಿಯಾಗಿ ನಿಂತ್ಕೊಳ್ಳಿ. ಸಲಾಂ, ಸ್ವಲ್ಪ ಫಾಲೋ ಅಪ್ ಮಾಡಪ್ಪ ನೀನು ಅವ್ರ ಜೊತೆ, ಇಲ್ಲ ಅಂದ್ರೆ ಅವರೆಲ್ಲ ಇವ್ರನ್ನೆಲ್ಲ ಎದುರಿಸ್ತಾರೆ ಅವರು.
ಆಮೇಲೆ ನೀವು ಇನ್ನು ಅದು ಡಿಸೈಡ್ ಆಗೋರು ಎಮ್ ಎಲ್ ಎ ಅವರು ಒಳಗಡೆ ಹೋಗ್ಬೇಡ.
ಯಾರು ಕೂಡ ಒಳಗಡೆ ಹೋಗಿ ಯಾರಿಗೂ ಇದು ಮಾಡೋ ಕಡೆ
ನಾವು ಹೇಳಿದ್ದೀವಿ, ನಾನು ರೈಟಿಂಗ್ ಕೊಡ್ತೀನಿ, ಸಾಹೇಬರು ಹೇಳಿದ್ದಾರೆ, ನೀವು ಯಾರು ಹೆದರೋ ಅವಶ್ಯಕತೆ ಇಲ್ಲ, ಧೈರ್ಯವಾಗಿ
ಯಾರು ಏನು ಮಾಡೋಕ್ಕಾಗಲ್ಲ ಬಿಡಮ್ಮ.
ಸರ್ ಆ ಯಮ್ಮನ್ ಕೇಳಿ ಸರ್, ಆ ಯಮ್ಮನ್
ಕೇಳಿ ಸರ್, ಪಾತ್ರೆ ಎಲ್ಲ ಎಲ್ಲ ಹಾಕಿದ್ದಾರೆ.
ಪಾಪ ಅವ್ರ ಯಜಮಾನ್ರು ಆಟೋ ಡ್ರೈವರ್ ಸರ್.
ಶನಿವಾರ ಸಾಯಂಕಾಲ ಮೂರ್ ದಿವಸ ಒಂದ್ ತಿಂಗಳ
ಏಳು ಗಂಟೆಗೆ ಬರ್ತಾರೆ ಸರ್, ಏಳು ಗಂಟೆಗೆ ಬರ್ತಾರೆ. ಅದೇ ಮಂಜು ಕಡೆಗೆ ಹಂಗೆ ಒಂದ್ ನಾಲ್ಕು ಜನ ಬಂದ್ರು, ನಮಗೆ ಬಂದು ಕೇಳಿ ಮಾತಾಡ್ಬಿಟ್ಟು ಗಲಾಟೆ ಮಾಡಿದ್ರು.
ಇದ್ದಾರೆ ನಮ್ಮ
ಬಂದಾಗ ಒನ್ ಟು ಡೈಲ್ ಮಾಡಿ ಅಮ್ಮ ನೆಕ್ಸ್ಟ್ ಏನಿದೆ ನೀವು ಕಂಪ್ಲೇಂಟ್ ತಗೋತೀವಿ.
ನಲವತ್ತು ವರ್ಷ
ಏನಾಗಿದೆ ನನಗೆ ಹೊಸದಾಗಿ ಗಮನಕ್ಕೆ ಬಂದಿದೆ, ಒಂದು
ಅರ್ಥ ಆಯ್ತಮ್ಮ, ನೀವು ಯಾರು ಹೆದರೋ ಅವಶ್ಯಕತೆ ಇಲ್ಲ. ಹಕ್ಕುಪತ್ರ ಇರೋ
ಯಾರಾದ್ರೂ ನಿಮ್ಗೆ ಯಾರಾದ್ರೂ ನನ್ನ ಪರ್ಸನಲ್ ನಂಬರ್ ಇಲ್ಲಿ ಬೋರ್ಡ್ ಅಲ್ಲಿ ಹಾಕಿ ಹೋಗ್ತೀನಿ. ನಿಮ್ಗೆ ಏನಾದ್ರು ಬಂದು ಸಿವಿಲ್ ಇನ್ ನೇಚರ್ ನನಗೆ ಬೇಡ. ಲ್ಯಾಂಡ್ ಆರ್ಡರ್ ನಿಮ್ಗೆ ಯಾರು ಬಂದು ಟಚ್ ಮಾಡಿದ್ರೆ, ಬೈದ್ರೆ, ನಿಮ್ಗೆ ಹೊರಗಡೆ ಬಂದ್ರೆ ನಾನು ಯಾರಿಗೂ ಬಿಡಲ್ಲ. ವೆರಿ ಸ್ಟ್ರೇಟ್ ಅಂಡ್ ಫಾರ್ವರ್ಡ್, ಅರ್ಥ ಆಯ್ತಾ? ಅವ್ನು ಯಾವನೇ ಇರಲಿ, ನಿಮ್ಮನ್ನ ಎಳೆಯೋದು ತಳ್ಳೋದು ನಾನು ಬಿಡಲ್ಲ.
ಸರ್, ಹಕ್ಕುಪತ್ರ ಕೊಟ್ಮೇಲೆ ಸರ್ಕಾರದಿಂದ ಸರ್ವೆ ನಂಬರ್ ಹೆಂಗ್ ಸರ್ ಚೇಂಜ್ ಆಗ್ತವೆ?
ಯಾರಾದ್ರೂ ಒಬ್ರು ಹೇಳ್ರಿ. ಹಾ, ಇಷ್ಟು ಜನ ಹೇಳಿದ್ರೆ ಹೆಂಗ್ ಗೊತ್ತಾಗುತ್ತೆ?
ನೂರ ಹದಿನೆಂಟು ಚೇಂಜ್ ಆಗಿದೆ. ಇಲ್ಲಿ ಮನೆ ಕಟ್ಟು ಗೌರ್ಮೆಂಟ್ ಇಂದ ನಮ್ಗೆ ಏನು ಗೊತ್ತಲ್ಲ, ಮೇಲೆ ಎಲ್ಲ ಕಟ್ಕೊಡ್ತಾರೆ. ಇಲ್ಲಿ ಅನ್ನಮ ಪಾಲಿಕೆ ನಲವತ್ಮೂರು ಹಳೇದು ಇದೆ.
ದುರಸ್ತ ಆಗಿದೆ ಅಂತ ನೀವು ಹೆಂಗಾಯಿತು ಅಂತ ಹೇಳ್ತಾ ಇದ್ದೀರಲ್ವಾ?
ನೂರ ಹದಿನೆಂಟು.
ಆಯ್ತು, ನಾನು ನೋಡ್ತೀನಿ, ಅದು ನೋಡ್ತೀನಿ. ಅಲ್ಲೇ ಸರ್ವೆ
ಇದೆಲ್ಲ ಸರ್ಕಾರಿ ಜಾಗ. ಏನ್ ಮಾಡಿದ್ದಾರೆ ಅವ್ರು, ಆ ಕಡೆ ಒಂದು ಎರಡು ಎಕರೆ ಜಾಗ ಇತ್ತು, ಅದೆಲ್ಲ ಸೈಟ್ ಮಾಡಿ ಮಾರ್ಬಿಟ್ರು. ಮಾರ್ಬಿಟ್ಮೇಲೆ ಅವ್ರ ಮೇಲೆ ಸೈಟ್ಗಳ ಮೇಲೆ ಕೇಸ್ ಹಾಕೊಂಡು ಆ ಕೇಸಲ್ಲಿ ಸೋತ್ಬಿಟ್ರು. ಅದೇ ಪಾಂಡಿಮಿಟೇಷನ್ ಎತ್ಕೊಂಡ್ಬಂದು ಈ ಕಡೆ ಜಾಗನೇ ಏನೋ ಮಾಡ್ಕೊಂಡಿದ್ದಾರೆ ನೋಡಿ ಅನ್ನೋದು ಇವ್ರು ಹೇಳೋದು. ಇದು ಸರ್ಕಾರಿ ಜಮೀನು ಅಲ್ಲ, ಗೊತ್ತಿಲ್ಲ ನಮ್ಗೆ. ಈಗ ಹೇಳ್ತಾ ಇರೋದು ಅವರು ಮೇಡಮ್ ಮಾತ್ರ ಗೊತ್ತಿದ್ದು, ಇನ್ಯಾರಿಗೂ ಗೊತ್ತಿಲ್ಲ.
ಏನಮ್ಮ ಇದು
ನಾನು ಡಿ ಸಿಗೂ ಕೊಟ್ಟಿದ್ದೀನಿ ಸರ್.
ಅಲ್ಲಮ್ಮ, ಸಾಹೇಬ್ರು ಕೊಟ್ಟಿರೋದಲ್ಲ, ಇದು ಪೊಸಿಷನ್ ಹೇಳು, ಇದು ಲ್ಯಾಂಡ್.
ಇದು ಸರ್ಕಾರಿ ಜಮೀನು ನಲವತ್ಮೂರು ಸರ್. ಇದು ನೋಡಿ ಸರ್, ನೈಟ್ ನೈಟೇ ನೋಡಿ ಇದೆಲ್ಲ ಕಟ್ಕೊಂತಾ ಇರೋದು. ಇದು ನಾಲ್ಕು ತಿಂಗಳಿಂದ ನಾವು ಇದನ್ನ ಮಾಡ್ತಾನೆ ಇದ್ದೀವಿ, ಹೇಳ್ತಾನೆ ಇದ್ದೀವಿ.
ಸರ್, ಇದ್ರ ಬಗ್ಗೆ ನನ್ನ ಮಾಹಿತಿ
ಸರ್, ಆರು ತಿಂಗಳಿಂದ ನಾವ್ ಹೇಳ್ತಾ ಇದೀವಿ ಮೇಡಮ್ ಇದು
ನಾವು ಅದಕ್ಕೆ ಸರ್
ಬಿಡಬೇಡಿ ಅಂತ ಅಲ್ಲ ಸರ್. ಆಮೇಲೆ ಇದು ನೀವು ನೋಡ್ದ ನೋಡ್ತಾರ ಸರ್, ಇಲ್ಲಿ ಮತ್ತೆ ಬೋರ್ಡ್ ಹಾಕಿದ್ರು, ಸರ್ಕಾರಿ ಜಮೀನು ಬೋರ್ಡ್ ಕ್ವಾರಿ ಇತ್ತು. ಅಲ್ಲಿ ನಾವು ಆಸ್ಪತ್ರೆಗಳೆಲ್ಲ ಕೊಟ್ಟಿದ್ದೀವಿ, ಮನೆಗಳು ಅಲ್ಲಿ ತೋರಿಸ್ತೀವಿ ನಿಮಗೆ. ಅಲ್ಲಿ ಬಂದು ಹೊಡೆದು ಖಾಲಿ ಮಾಡೋಕ್ಕೆ ಅವ್ರನ್ನೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ. ಈಗ ಬೋರ್ಡ್ಗಳೆಲ್ಲ ಕಿತ್ತಾಕಿದ್ದಾರೆ.
ನೀವು ಆನ್ ಮಾಡಿ.
ಬನ್ನಿ ಇಲ್ಲಿ. ಅಣ್ಣ, ಇವ್ರೇ ಅಂತೆ ಬಂದಿದ್ದಣ್ಣ.
ಅಣ್ಣ, ಇವ್ರೇ ಅಣ್ಣ, ಅಲ್ಲಿ ಮನೆ
ನಮ್ ಜಮೀನಲ್ಲಿ ಇರೋದು ಇವರು, ಇವ್ರೇ ಅಂತೆ ಬಂದಿದ್ದು.
ಇವ್ರೇ ಅಲ್ಲಿ ಇಲ್ಲೂ ಬಂದು
ಇವನೇ ಅಂತೆ ಬಂದಿರೋದು ನೋಡಿ. ಇವ್ರೇ ಅವ್ರ ಫೋಟೋ ಹಿಡ್ದಿಕೊಂಡು
ಇವರೇ ಬಂದಿದ್ದು.
ಮಂಜ ಅಂತ ಅವನು ನಮ್ ಜಾಗ ಬಂದು ಹಾಗೆ ಇಟ್ಕೊಂಡಿದ್ದು. ಅವ್ರು ಹೇಳಿದ್ದು ನಿಮ್ ಜಾಗ ಬಂದ್ರೆ ಅವನೇ ಅಂತ. ಅವ್ರ ಫೋಟೋ ತೋರಿಸ್ಕೊಂಡು ಗೊತ್ತಾಯ್ತು.
ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಅವ್ರು ಅವ್ರ ಹೆಸರು ಅವ್ರು ಬರ್ತಾರೆ, ಅವ್ರ ಹತ್ರ ಇವ್ರು ಮೈನು.
ಎಲ್ಲ ಜಮೀನುಗಳು
ಅವ್ರು ನೋಡಿಲ್ಲ ನಾನು.
ಇವ್ರೇ ಇವ್ರನ್ನೇ ಹಿಡ್ದಿರೋದು.
ಅದರಲ್ಲಿ ಒಂದು ಹದಿನೈದು
ಅವ್ರು ಈ ಫೋಟೋದಲ್ಲಿ ಇರೋದ್ನ ಇದ್ದಿದ್ದು.
ಹಾ, ಅವನೇ.
ಒಂದು ಹದಿನೈದು ಎಕರೆ ಜಮೀನಿದೆ.
ಈ ಬ್ಲೂ ಕಲರ್ ಶರ್ಟ್.
ಹಾ, ಅವನೇ.
ಪಾಪ ರಾಮಾಂಜನೇಯ
ಅವರಲ್ಲ, ಬೇರೊಬ್ರು ಹೋಗಿದ್ದು. ಮಂಜ ಮಂಜ.
ಒಂದು ಎಕರೆ ಜಮೀನ ದೇವಸ್ಥಾನಕ್ಕೆ ಅಂತ ಓಡಿ ಮಾಡಿ, ಸ್ಕೆಚ್ ಮಾಡಿ, ಡಾಕ್ಯುಮೆಂಟ್ ಮಾಡಿ ಕೊಟ್ಟಿದ್ದಾರೆ ಸರ್. ಅದನ್ನ ಎನ್ಕ್ರೋಚ್ ಮಾಡಿದ್ದಾರೆ ಸರ್. ಅದನ್ನು ಎನ್ಕ್ರೋಚ್ ಅದನ್ನು ಹೇಳಿದ್ದೀವಿ, ಲೆಟರ್ ಬರ್ದಿದ್ದೀವಿ, ಅದನ್ನು ಕ್ಲಿಯರ್ ಮಾಡಲಿಲ್ಲ. ಈಗ ಇದು ಸರ್ವೆ ನಂಬರ್ ಖಾಲಿ ಇತ್ತಲ್ಲ, ಇದೆಲ್ಲ ಕ್ವಾರಿ ಸರ್. ಮೊದಲೆಲ್ಲ ಬಂಡೆ ಹೊಡಿತಾ ಇದ್ರು, ಆಗ ಪಾಣಿ ಗಿಣಿ ಇಟ್ಕೊಂಡಿರ್ತಾ ಇದ್ರು ಸರ್. ಅವ್ರು ಯಾವಾಗ ಒಂದು ಎಂಬತ್ತು ವರ್ಷದಿಂದ ಲೀಸ್ ಕೊಟ್ಟಿರ್ತಾರೆ. ಆ ಪಾಣಿ ಉಪಯೋಗ ಮಾಡ್ಕೊಂಡು ನಮ್ದೇ ಅಂತ ತೋರ್ಸೋದು ಎಲ್ಲರೂ. ಇಲ್ಲಿರೋರ್ಗೆ ಏನ್ ಗೊತ್ತಾಗ್ತದೆ?
ಏನಮ್ಮ ಮಾಡ್ತಾ ಇದ್ದೀರಾ ನೀವು? ಅಲ್ಲ, ಏನ್ ಲೆಟ್ರ್? ನೀವು ಏನು ಕೆಲಸ ಮಾಡಲ್ಲಮ್ಮ ನೀವು?
ಸರ್, ಇದು ಸರ್, ನನಗೆ ಎಲ್ಲ ಗೊತ್ತಿದೆ ಸರ್.
ಏನು ಕೆಲಸ ಮಾಡಲ್ಲ
ಆ ಅಮ್ಮ ನನಗೆ ಒಂದು ಹದಿನೈದು ವರ್ಷದಿಂದ ಪರಿಚಯ ಸರ್. ಐದಾರು ವರ್ಷದಿಂದ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ಲು. ಈ ನಡುವೆ ಆ ಅಮ್ಮ ಕೆಟ್ಟೋಗಿದ್ದಾರೆ ಸರ್. ಹೇಳಕ್ಕಾಗಲ್ಲ ಅವ್ರ ಮುಂದೆ, ನನಗೆ ಅಷ್ಟು ಬೇಜಾರಿದೆ. ಈ ನಡುವೆ ನಾನು ಒಂದ್ ಹತ್ತು ಸರಿ ಹೇಳಿದ್ದೀನಿ ಸರ್.
ಏನ್ರಿ ಡಿ ಟಿ ಸಾಹೇಬ್ರೆ, ನೀವೇನ್ ಮಾಡ್ತಾ ಇದ್ದೀರಾ?
ಸರ್, ಇದ್ರ ಬಗ್ಗೆ ನನಗೆ ಗಮನ ಇರಲಿಲ್ಲ ಸರ್. ಗಮನ ಇದ್ರೆ ನಾನು ಇಮಿಡಿಯೇಟ್ ಆಗಿ ನಾನು ನಾನೇ ಹೋಗಿ ಎಷ್ಟೋ ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡಿದ್ದೀನಿ.
ಸರ್, ಈಗ ನಮ್ಮೂರು ಯಾರಾದ್ರೂ ಒಬ್ಬರು ನನ್ನ ಜೊತೆ ಕರ್ಕೊಂಡೋಗಿ ತಮ್ಮಲ್ಲಿ ನಾನು ಸಾಯಂಕಾಲ
ಏನು ಮಾಡಬೇಡಿ ಸರ್, ಪೂರ್ತಿ ಆ ಕಡೆದು ಇದೆ. ಜೆ ಸಿ ಬಿ ತರಿಸ್ತೀವಿ, ಈ ಎಲ್ಲ ಕಿತ್ ಬಿಸಾಕಿ ಬೋರ್ಡ್ ಹಾಕ್ಸ್ಬಿಡಿ, ಇನ್ನೇನು ಮಾಡಬೇಡಿ. ಪೊಲೀಸ್ ಅವ್ರು ಮಿಕ್ಕಿದ್ದು ಅವ್ರ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ, ನಿಮ್ಮಿಂದ ನಾನು ಕೊಡ್ಸಿದ್ದೀನಿ ಕಂಪ್ಲೇಂಟು ರಿಜಿಸ್ಟರ್ ಮಾಡಿ ಒಳಗಡೆ ಬರ್ದಂಗೆ ನೋಡ್ಕೊಳ್ಳೋಣ ಸರ್. ಡಾಕ್ಯುಮೆಂಟ್ಸ್ ಸರ್.
ಬೋರ್ಡ್ ಹಾಕಿದ್ವಿ
ಡಾಕ್ಯುಮೆಂಟ್ಸ್ ಏನಾದ್ರು ಇದ್ರೆ ನಿಮ್ಮ ಹತ್ರ ಡಿ ಸಿ ಹತ್ರ ತಗೊಂಡ್ಬರ್ಲಿ ಸರ್. ಅವರು ಅವ್ರ ಅಡ್ವೊಕೇಟ್ ಎಲ್ಲ. ನಾವು ಸರ್ಕಾರಿ ಜಮೀನು ಏನಿತ್ತು ಅದನ್ನ ನಮ್ಮ ಅಧಿಕಾರಿಗಳು ಪ್ರೂವ್ ಮಾಡ್ತಾರೆ ಅಷ್ಟೇ ಸರ್. ಬೇಕಾಗಿರೋದು ಇನ್ನೇನು ಇಲ್ಲ ಸರ್. ಕಿತ್ ಬಿಸಾಕೋಣ ಸರ್. ನಮ್ ಅವ್ರು ನೈಟ್ ನೈಟ್ ಕಟ್ಕೊಂತಾರೆ ಅಂದ್ರೆ ನಾವು ಅದನ್ನ ನೋಡ್ಕೊಂಡು ಸುಮ್ಮನೆ ಬಿಟ್ಬಿಟ್ರೆ ಈಗ ಜನ ಎಲ್ಲ ಕರ್ಕೊಂಬಂದು ಇಟ್ಬಿಟ್ಮೇಲೆ ಇದ್ರಲ್ಲಿ ನೀವ್ ಹೇಳಿ ಸರ್ ಏನ್ ಮಾಡೋದು ನಾಳೆ ಬೆಳಗ್ಗೆ? ನೋಡಿ ಸರ್, ಈಗ ಅರ್ಧಂಬರ್ಧ ಮಾಡಿ ಇದು ಒಂದ್ ನಾಲ್ಕು ತಿಂಗಳಿಂದ ಕಟ್ತಾ ಇದಾರೆ ಅವರು. ಇದನ್ನೇ ಹೇಳ್ತಾ ಇರೋದು. ಮೇಡಮ್ಗೆ ಹೇಳಿದ್ವಿ, ಡಿ ಸಿ ಅವ್ರಿಗೆ ಹೇಳಿದ್ವಿ, ಎಲ್ಲರಿಗೂ ಇದನ್ನೇ ಹೇಳಿ ಒಂದು ದಿನ ಭೇಟಿ ಕೊಟ್ಟಿಲ್ಲ ಸರ್. ಈ ಅಮ್ಮ ಎಲ್ಲಿ ಇನ್ನೊಬ್ರಲ್ಲಮ್ಮ ವಿಲೇಜ್ ಅಕೌಂಟೆಂಟ್, ಆ ವಿಲೇಜ್ ಅಕೌಂಟೆಂಟ್ ಹೇಳ್ತೀನಿ ಅಂದ್ಲು. ಆ ಅಮ್ಮ ನಾನು ಬಂದಿದ್ದೆ ಅಂತಾಳೆ. ಬಾತಾಯಿ, ಯಾರಾದ್ರೂ ಯಮ್ಮ ಮುಖ ನೋಡಿದ್ರ ಅಂದ್ರೆ ಒಂದಿನ ಜಾಗನೂ ಗೊತ್ತಿಲ್ಲ ಯಮ್ಮನ್ಗೆ, ಮುಖನೂ ನೋಡಿಲ್ಲ ಯಮ್ಮನ.
ದೊಡ್ಡವರು ಇವ್ರಿನ್ನ ದೊಡ್ಡವರು.
ಅಮ್ಮ ನೀನು ದೇವ್ರಿಗೆ ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀಯ ತಾನೆ, ಆ ದೇವ್ರ ಮೇಲೆ ಪ್ರಮಾಣ ಮಾಡು, ಕರೆಕ್ಟ್ ಆಗಿ ಹೇಳ್ಬಿಡು.
ಬೇಡ ಬಿಡಿ ಸರ್.
ಬಂದಿದ್ದೇನಮ್ಮ?
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.